ಫಿಲಮ್ ಚೆನ್ನಾಗಿದೆ ಸರ್, ಫಿಲಮ್ ಚೆನ್ನಾಗಿದೆ. ಜನ ನೋಡಬೇಕು, ಥಿಯೇಟ್ರಿಗೆ ಬಂದು ಎಲ್ಲ ನೋಡಿ ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಅವರು ಸೂಪರ್ ಆಗಿದೆ. ಒಟ್ಟಲ್ಲೇ ಈಗಿನ ಇದರಲ್ಲಿ ಅದಕ್ಕೆ ಸೂಪರ್ ಆಗಿ ತೆಗ್ದಿದ್ದಾರೆ, ಸೂಪರ್.
ಚೆನ್ನಾಗಿದೆ.
ಹೇಗಿದೆ ಸರ್?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಹಾಂ, ಸೂಪರ್ ಓಡಿಸ್ತದೆ, ನೂರು ದಿವಸ ಓಡ್ತದೆ. ಚೆನ್ನಾಗಿ, ತುಂಬ ಚೆನ್ನಾಗಿದೆ. ಅಜಯ್ ರಾವ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್, ಭಾಳ ಸಂತೋಷ ಆಯ್ತು.
ಚೆನ್ನಾಗೈತೆ, ಜನಕ್ಕೆ ಒಳ್ಳೆ ಮೆಸೇಜ್ ಐತೆ.
ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಷ್ಟೇ.
ತುಂಬಾ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್.
ಸರ್ ಹೇಗಿದೆ ಸರ್?
ಚೆನ್ನಾಗಿದೆ ಫಿಲ್ಮ್, ಒಂದು ಒಳ್ಳೆ ಸಂದೇಶ ಇದೆ.
ಸರ್ ಹೇಗಿದೆ?
ಚೆನ್ನಾಗಿದೆ ಸರ್.
ಮೇಡಮ್ ಹೇಗಿದೆ?
ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ, ಇಷ್ಟ ಆಯ್ತು. ಎಲ್ಲ ಫಿಲ್ಮೇ ತುಂಬಾ ಚೆನ್ನಾಗಿ ಚೆನ್ನಾಗಿ ಹೋಗುತ್ತೆ.
ಸರ್ ಹೇಗಿದೆ?
ಚೆನ್ನಾಗಿದೆ ಸರ್.
ಮೇಡಮ್ ಹೇಗಿದೆ?
ಚೆನ್ನಾಗಿದೆ ಮೂವಿ.
ಮೇಡಮ್ ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಮೇಡಮ್
ಚೆನ್ನಾಗಿದೆ.
ಮೇಡಮ್ ಹೇಗಿದೆ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಕಂಟೆಂಟ್ ತುಂಬಾ ಇಷ್ಟ ಆಯ್ತು, ಚೆನ್ನಾಗಿದೆ.
ಸರ್ ಹೇಗಿದೆ?
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ.
ಸರ್ ಹೇಗಿದೆ?
ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಇದೆ, ಎಲ್ಲರೂ ಬಂದು ವಾಚ್ ಮಾಡಿ. ಒಳ್ಳೆ ಚಿತ್ರ ಇತ್ತೀಚಿನ ದಿನ.
ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಲಾಸ್ಟ್ ಲೆಟರ್ ಪ್ರೆಸಿಡೆಂಟ್ ಹೋದ್ರೆ ತುಂಬಾ ಒಳ್ಳೆ.
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಸಬ್ಜೆಕ್ಟ್ ಇಷ್ಟ ಆಯ್ತು.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ, ಚೆನ್ನಾಗಿ ಇಷ್ಟ ಆಯ್ತು.
ಸೂಪರ್, ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಸ್ಟೋರಿ ಇಷ್ಟ ಆಯ್ತು, ಮೂವಿ ಸ್ಟೋರಿ ಸೂಪರ್ ಆಯ್ತು,
ಚೆನ್ನಾಗಿದೆ.
ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದೆ. ಒಂದು ಚಿಕ್ಕ ಮಗು ಮೇಲೆ ಒಂದು ರೇಪ್ ಆಗಿ ತನ್ನ ತಾಯಿ ಅದ್ ನೋವನ್ನ ಹೆಂಗೆ ಅನುಭವಿಸಿ ಕೋರ್ಟಲ್ಲಿ ಆಗುವಂತ ಎಲ್ಲ ಪರಿಣಾಮಗಳನ್ನ ನೋಡಿ ತನ್ನಕ್ಕೆ ತಾನೇ ಕೋಪ ಮಾಡ್ಕೊಂಡು ಅವನ್ನ ಶೂಟ್ ಮಾಡಿ, ಅದಾದ್ಮೇಲೆ ಒಬ್ಬ ವಕೀಲ ಒಂದು ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಲೇಬೇಕು ಅಂದ್ಬಿಟ್ಟು ಒಳ್ಳೆ ಅದ್ಭುತವಾಗಿ ಕತೆ ಮೂಡಿ ಬಂದಿದೆ. ಎಲ್ಲರೂ ನೋಡಬೇಕು ಈ ಸಿನಿಮಾ, ನೋಡಿ ಎಲ್ಲ ಪ್ರೋತ್ಸಾಹ ಮಾಡಿ. ಅದ್ಭುತವಾಗಿ ಮೂಡಿ ಬಂದಿದೆ ಕನ್ನಡ ಸಿನಿಮಾ, ಅಪರೂಪಕ್ಕೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಚೆನ್ನಾಗಿದೆ.
ಸೂಪರ್ ಇದೆ ಫಿಲಮ್. ಬಟ್ ಸೌಜನ್ಯ ಕೇಸು ಇದೇ ತರ ಆಗ್ಬೇಕು ಖಂಡಿತ. ಆ ಧರ್ಮಸ್ಥಳದ ಎಲ್ಲ ವಿಚಾರ ಹೊರಗಡೆ ಬರ್ಬೇಕು.
ತುಂಬಾ ಕ- ಖುಷಿ ಅನ್ನೋದಕ್ಕಿಂತ ಮೆಚ್ಕೋಬೇಕು ಸರ್ ಅಜಯ್ ರಾವ್ ಅವ್ರನ್ನ. ಯಾಕೆಂದ್ರೆ ಇಂಥ ಸಿನಿಮಾಗೆ ಬಂಡವಾಳ ಹಾಕಿ ಜನಕ್ಕೆ ಏನಾದ್ರು ತಲುಪಿಸ್ಬೇಕು ಅಂತ ಮಾಡಿದ್ರಲ್ಲ, ತಮಾಷೆ ಮಾತಲ್ಲ ಸರ್. ಯಾರೋ ದುಡ್ಡು ಹಾಕಿ ಯಾರೋ ಮಾಡೋದಾರೆ ಒಂಥರ ಸರ್. ಇವರು ಹೀರೋ ಆಗಿ ಜನಕ್ಕೆ ಹೆಣ್ಮಕ್ಳ ಪರ ನಿಂತ್ಕೊಂಡು ಒಂದು ಸ್ಟ್ಯಾಂಡ್ ತಗೊಂಡು ಇಂಥ ಸಿನಿಮಾ ಕೊಟ್ಟಿದ್ದಾರೆ. ಯಾಕಂದ್ರೆ ರೇಪ್ ಆಗಿ, ಕೊಲೆ ಆಗಿ, ಚಿಕ್ಕ ಚಿಕ್ಕ ಮಕ್ಕಳಿಗೆ, ದೊಡ್ಡ ದೊಡ್ಡವ್ರಿಗೆ, ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ ಕೋರ್ಟ್ಗೆ ಹೋದಾಗ ಕೋರ್ಟಲ್ಲಿ ಏನೇ ನಡೆಯುತ್ತೆ, ಅದು ಯಾವ ತರ ಶಿಕ್ಷೆ ಆಗ್ತಿದ್ಯಾ ಇಲ್ವಾ, ಆಗಿಲ್ಲ ಅಂದ್ರೆ ಏನು ಮಾಡ್ಬೇಕು, ಪ್ರತಿಯೊಂದು detail pin to pin detail ಆಗಿ ತೋರಿಸಿ ತುಂಬಾ ಸಂತೋಷ ಆಯ್ತು ಸರ್. ಯಾಕಂದ್ರೆ ಎಲ್ಲ ಆಗ್ತಿದೆ ಸರ್, ರೇಪ್ ಮಾಡಿದವರೆಲ್ಲ ಆರಾಮಾಗಿ ಜೈಲಲ್ಲಿ ಇದ್ದಾರೆ, ಕೆಲವರು ಈಚೆ ಓಡಾಡ್ಕೊಂಡಿದ್ದಾರೆ. ಎಷ್ಟು ಜನ ಎಷ್ಟು ಜನ ಅರೆ ಸತ್ತಿರೋ ಫ್ಯಾಮಿಲಿ ಬಗ್ಗೆ ಯಾರು ಯೋಚನೆ ಮಾಡ್ತಿಲ್ಲ. ಈ ಸಿನಿಮಾದಲ್ಲಿ ಅದ್ ಮಗು ಸತ್ ಕೊಂದಿದ್ದಕ್ಕೆ, ಆ ಮಗು ರೇಪ್ ಮಾಡಿದಕ್ಕೆ, ಆ ತಾಯಿ ಕೊಂದಿದ್ದಕ್ಕೆ ಅವನ್ನೇ ತಪ್ಪು ಅಂತ ಹೇಳಿ ಜೈಲಿಗೆ ಹಾಕಕ್ ಹೋದಾಗ ಒಬ್ಬ ಲಾಯರ್, ನಿಜವಾದ ಲಾಯರ್ ಆದ ಲಕ್ಷಣ ಇದು ಸರ್. ದುಡ್ಡು ಇಸ್ಕೊಂಡು ಮೋಸ ಮಾಡೋದಲ್ಲ ಸರ್. ಇಂಥ ಲಾಯರ್ಗಳು, ಇಂಥ ಸಿನಿಮಾಗಳು ಬಂದ್ರೆ ನಮ್ಮ ದೇಶ ಉದ್ಧಾರ ಆಗುತ್ತೆ. ತುಂಬಾ ಸಂತೋಷ ಆಯ್ತು ಸರ್. ಮತ್ತೆ
ಕನ್ನಡ ಮೂವಿ ತುಂಬಾ ಚೆನ್ನಾಗಿತ್ತು. ಲಾಸ್ಟ್ ಲೆಟರ್ ಒಂದು ಬರೀತಾನಲ್ಲ, ಅದು ಪ್ರೆಸಿಡೆಂಟ್ಗೆ ಹೋದ್ರೆ ತುಂಬಾ ಒಳ್ಳೇದಾಗುತ್ತೆ ಸರ್.
ತುಂಬಾ ಚೆನ್ನಾಗಿತ್ತು. ಅಜಯ್ ರಾವ್ ಅವ್ರದ್ದು ಫಸ್ಟ್ ಪ್ರೊಡ್ಯೂಸರ್ ತುಂಬಾ ಚೆನ್ನಾಗಿತ್ತು. ಹಾಗೆ ಫಸ್ಟ್ ಹಾಫ್ ಗಿಂತ ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಬಂದು ತಪ್ಪದೆ ಮೂವಿ ನೋಡ್ಬೇಕು ಅಂತ. ಸೂಪರ್ ಅಂದ್ಬಿಡು.
ಸೂಪರ್.